ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನ ಕಂಠೀರವ ನಗರದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ 516ನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಮಾರಂಭಕ್ಕೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಅವರು ಪಾಲ್ಗೊಂಡು ಕೆಂಪೇಗೌಡರ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ನಂತರ ಕೆಂಪೇಗೌಡರ ಬಗ್ಗೆ ಗುಣಗಾನ ಮಾಡಿದ ಗೋಪಾಲಯ್ಯ ಅವರು, ಸುಂದರ ಬೆಂಗಳೂರನ್ನು ಕಟ್ಟಿದ ಕೆಂಪೇಗೌಡರ ಕಾರ್ಯ ಶ್ಲಾಘನೀಯ. ಮುಂದಿನ ಪೀಳಿಗೆಗೆ ಬೆಂಗಳೂರು ಮತ್ತು ಅವರ ಆದರ್ಶಗಳನ್ನು ನಾವೆಲ್ಲರೂ ತಿಳಿಸಿಕೊಡೋಣ ಎಂದು ಇದೇ ಸಂದರ್ಭದಲ್ಲಿ ನೆರೆದಿದ್ದ ಎಲ್ಲರಿಗೂ ಕೆಂಪೇಗೌಡರ ಆಚರಣೆಯ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಸ್ ಹರೀಶ್, ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಸ್ಥಳೀಯ ಮುಖಂಡರುಗಳಾದ ಪ್ರಸನ್ನ ಮುನಿರಾಜು, ಬೆಟ್ಟೇಗೌಡರು, ಹನುಮಂತು, ನಾರಾಯಣಸ್ವಾಮಿ ಸೇರಿದಂತೆ ಸ್ಥಳೀಯ ಪ್ರಮುಖ ಮುಖಂಡರು, ನಾಯಕರು, ಕಾರ್ಯಕರ್ತರು ಹಾಗೂ ಬಡಾವಣೆಯ ಎಲ್ಲ ಸಾರ್ವಜನಿಕರು ಪಾಲ್ಗೊಂಡು ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು.
ಸಚಿವರು, ಕ್ಷೇತ್ರದ ಅಭಿವೃದ್ಧಿಯೇ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ನನ್ನ ಕುಟುಂಬದವರು. ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಎಲ್ಲ ರೀತಿಯ ಸವಲತ್ತುಗಳನ್ನು ನೀಡಿ ಸ್ಥಳೀಯ ಬಿಬಿಎಂಪಿ ಮಾಜಿ ಸದಸ್ಯರು KV Rajendra Kumar, SC ಮೋರ್ಚಾದ ಅಧ್ಯಕ್ಷರಾಗಿ ಕ್ರಿಯಾಶೀಲ ಕೆಲಸ ಮಾಡಿದಂಥ ನಾರಾಯಣ ಸ್ವಾಮಣ್ಣರವರು, ಕ್ಷೇತ್ರದ ಮತ್ತು ಯಾವುದಾದ್ರೂ ಒಂದು ನಗರ ಅಭಿವೃದ್ಧಿ ಅಥವಾ ಹಳ್ಳಿ ಅಭಿವೃದ್ಧಿ ಆಗಬೇಕಾದ್ರೆ ನದಿ ಇರಬೇಕಾಗಿತ್ತು. ನದಿ ಇಲ್ಲದ ಸಂದರ್ಭದಲ್ಲಿ ಬೆಂಗಳೂರಿನಂತ ಮಹಾನಗರ ನಾವು ಯಾವ ರೀತಿ ಮಾಡ್ಬೋದಂತ ಕನಸು ಕಂಡು ಕೆರೆ ಕಟ್ಟೆಗಳನ್ನ, ಬಹಳಷ್ಟು ಕೆರೆ ಕಟ್ಟೆಗಳನ್ನ ಒಂದು ಈ ಬೆಂಗಳೂರು ಭಾಗದಲ್ಲಿ ಅಭಿವೃದ್ಧಿ ಪಡಿಸಿ ಅವತ್ತು ಒಂದಿಷ್ಟು ಪೇಟೆಗಳನ್ನ, ಸುಮಾರು ಬಹಳಷ್ಟು 64 ಪೇಟೆಗಳನ್ನ ಒಂದಿಷ್ಟು ಜಾತಿಯ ಸಮುದಾಯಕ್ಕೆ ಅನುಗುಣವಾಗಿ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಸರ್ಕಾರನು ಆಲೋಚನೆ ಮಾಡದಿರುವಂತ ಎಲ್ಲ ಒಂದು ವಿಷಯವನ್ನ, ಆ ಒಂದು ಅಭಿವೃದ್ಧಿಯ ಸಂಕೇತವನ್ನು ಅವತ್ತು ಕೆಂಪೇಗೌಡರು ಮಾಡಿ ಇವತ್ತು ಬೆಂಗಳೂರಿನ ವಿಶ್ವದಲ್ಲಿ ಏನ್ ನಾವು ನೋಡ್ತೀವಿ ಬೆಂಗಳೂರು ನಗರನ, ಅವತ್ತು ಅವ್ರ ಕನಸಿನಂತೆ ಇವತ್ತು ಮಾರ್ಪಾಡಾಯ್ತು. ಇಂಥ ಒಂದು ಆಲೋಚನೆ ನನ್ನ ಪ್ರಕಾರ ಹಿಂದೂ ಬರಲಿಲ್ಲ, ಮುಂದೂ ಬರಲಿಲ್ಲ. ಅಂತ ಒಂದು ಕೆಂಪೇಗೌಡರ ಈ ಜಯಂತ್ಯೋತ್ಸವನ ಇವತ್ತು ಬೆಂಗಳೂರು ನಗರದಲ್ಲಿ ವರ್ಷಂ ಪ್ರತಿ ಜಾಸ್ತಿ ಜಾಸ್ತಿ ಆಗ್ತಿದೆಯಲ್ಲ, ಇದು ನಿಜವಾದ ಒಂದು ಈ ನಗರದ ಒಂದು ಶೋಭೆಯ ಸಂಕೇತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಂಪೇಗೌಡರು ಅವತ್ತು ದೂರದ ಒಂದು ಆಲೋಚನೆ ಇಟ್ಕೊಂಡು ನಮ್ಗೆ ಇವತ್ತು ಏನು ನಾವು ಬದುಕಲಿಕ್ಕೆ ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತೀವಿ, ಅವರು ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ಅಷ್ಟೇ, ಇವತ್ತೇನಾದ್ರೆ ಭಾರತವನ್ನು ಮೂರನೇ ಸ್ಥಾನದತ್ತ ಕೊಂಡೊಯ್ತಿದ್ದಾರೆ ಅಂದ್ರೆ ಅದು ಸಲ್ಲಬೇಕಾಗಿದ್ದು ನಮ್ಮ ನರೇಂದ್ರ ಮೋದಿಜಿಯವರಿಗೆ. ಇವತ್ತು ನಾವ್ಯಾರಾದ್ರೆ ಬೇರೆ ವಿದೇಶಕ್ಕೆ ಹೋಗ್ಬಿಟ್ರೆ ಭಾರತೀಯರಂದ್ರೆ ಬಹಳ ಚೆನ್ನಾಗಿ ಒಂದು ಗೌರವ ಕೊಟ್ಟು ನಮ್ಮನ್ನ ವಾಪಸ್ ಕಳಿಸ್ತಾರೆ ಅಂತ ಹೇಳಿದ್ರೆ ಅದು ಸಲ್ಲಬೇಕಾಗಿದ್ದು ನರೇಂದ್ರ ಮೋದಿಜಿಯವರಿಗೆ. ಯುದ್ಧಗಳ ಸಂದರ್ಭದಲ್ಲಿ ಗೊತ್ತು, ನಮ್ಮ ಗೋಪಾಲಣ್ಣವರು ಕೂಡ, ನಮ್ಮ ನೆಚ್ಚಿನ ನಾಯಕರು ಕೂಡ ಆ ಯುದ್ಧ ಸಂದರ್ಭದಲ್ಲಿ ಯಾರ್ಯಾರಿಗೆ ಫೋನ್ ಮಾಡಬೇಕು, ನಮ್ಮ ಭಾರತೀಯರನ್ನ ಕರ್ಕೊಂಡ್ಬರ್ಲಿಕ್ಕೆ ಅವ್ರ ಪಾತ್ರನೂ ಇದೆ. ಅದು ನಮ್ಮ ಹೆಮ್ಮೆ, ಈ ಕ್ಷೇತ್ರದ ಹೆಮ್ಮೆ, ರಾಜ್ಯದ ಹೆಮ್ಮೆ. ನಮ್ಮೆಲ್ಲ ಮುಖಂಡರುಗಳು ಇದೇ ರೀತಿ ಸಂಘಟನೆಗಳನ್ನ ಮಾಡ್ಕೊಂಡು ಅಣ್ಣವ್ರನ್ನ ಕೈ ಹಿಡ್ಕೊಂಡು ಹಿಡಿದವಾಗ ಮಾತ್ರ ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿ ಸಾಧ್ಯ ಅಂತ ಹೇಳ್ತಾ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಬೆಟ್ಟೇಗೌಡರು ಮತ್ತೆ ಸಂಘಟನೆಗೆ ಇಂಥ ಒಂದು ಆಲೋಚನೆ ಬಂದು ಪ್ರತಿ ವರ್ಷನೂ ಮಾಡ್ತಾರೆ. ಬಂದಂತ ಎಲ್ಲ ಮುಖಂಡರುಗಳಿಗೂ ಮತ್ತೊಮ್ಮೆ ನಾನು ಹೇಳ್ತಾ, ಜಯರಾಮಣ್ಣ ಇದ್ದಾರೆ, ಹೇಮಂತ್ ಅವರು ಇದ್ದಾರೆ, ಕೆಲವರ ಹೆಸರು ಹೇಳಲಿಲ್ಲ.
ಶಾಸಕರಾದ ಗೋಪಾಲಯ್ಯ ಅವರೇ, ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಮಾಜಿ ಮಂಡಲ ಅಧ್ಯಕ್ಷರು ಪ್ರಸನ್ನ ಅವರೇ ಹಾಗೂ ಎಲ್ಲ ಮುಖಂಡರು, ಯಾಕಂದ್ರೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿದ್ರೆ ಬೇಜಾರಾಗ್ತದೆ. ಸರ್, ನಾನು ಹೇಳೋದೊಂದಿಷ್ಟೇ ನೋಡಿ, ನಾವು ಕೆಂಪೇಗೌಡರ ಜಯಂತಿಯನ್ನು ಮಾಡ್ತೀವಿ, ವರ್ಷ ವರ್ಷ ಮಾಡ್ತೀವಿ. ಬಟ್ ನಾವು ಏನು ಸಾಧಿಸ್ತೀವಿ, ಕೆಂಪೇಗೌಡರು ಏನು ಮಾಡಿದ್ರು, ಇವತ್ತು ಅವರು ವಿಶ್ವದಲ್ಲೇ ಹೆಸರು ಮಾಡಿದ್ದಾರೆ. ಕೆಂಪೇಗೌಡರು ಬರೀ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಮಾತ್ರ ಸೀಮಿತವಲ್ಲ, ದೇಶ ವಿದೇಶಗಳಲ್ಲಿ ಇವತ್ತು ವಿದೇಶದವರು ಅವರು ಕೂಡ ಮಾಡೋಕೆ ಶುರು ಮಾಡಿದ್ದಾರೆ. ನಾವು ಹೆಂಗೆ ಬಳೆಪೇಟೆ, ಚಿಕ್ಕಪೇಟೆ ಮಾಡಿದ್ದೇವೆ, ಅವರು ಸಿಟಿಗಳನ್ನು ಮಾಡೋಕೆ ಶುರು ಮಾಡಿದ್ದಾರೆ. ಏನಂದ್ರೆ ಇವತ್ತು ನೋಡಿ, ವಿದೇಶಕ್ಕೆ ನಾವು ಹೋಗ್ತೀವಿ, ಒಂದು ವಸ್ತು ತರಬೇಕಂದ್ರೆ ಮೊದಲೆಲ್ಲ ಕಷ್ಟ ಇತ್ತು, ಯಾಕಂದ್ರೆ ಒಂದೊಂದು ವಸ್ತು ಒಂದೊಂದು ಕಡೆ ಹೋಗ್ಬೇಕಾಗಿತ್ತು. ಈಗ ಎಲ್ಲ ಕಡೆ ಚೈನಾದಲ್ಲೂ ನೋಡಿ, ಯಾವುದಾದ್ರು ಒಂದು ವಸ್ತುಗಳಿದ್ರೆ ಪ್ರತಿ ಕಡೆ ಈಗ ಒಂದು ಜಾಗಕ್ಕೆ ಹೋದ್ರೆ ಎಲ್ಲ ಅದೇ ವಸ್ತುಗಳು ಸಿಗುತ್ತೆ. ಅದೆಲ್ಲ ಕೆಂಪೇಗೌಡರು ಅವರು ತೋರಿಸ್ಕೊಟ್ಟ ಒಂದು ದಾರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಾವು ಕೂಡ ಏನೇ ಕೆಲಸ ಮಾಡಿದ್ರು ಒಂದು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಬೇಕು. ನಮ್ಮ ಶಾಸಕರಾದ ಗೋಪಾಲ ಅವರು ಕೂಡ ಏನೇ ಕೆಲಸ ಮಾಡಿದ್ರು ಒಂದು ದೂರದೃಷ್ಟಿ ಇಡ್ತಾರೆ, ನಾಲ್ಕು ಜನರನ್ನು ಕೇಳ್ತಾರೆ ಹಾಗೂ ತಿಳ್ಕೊಂಡು ಮಾಡ್ತಾರೆ. ಅದನ್ನು ಅದೇ ಥರ ಇವರು ನಡೆದು ಬಂದ ದಾರಿಯನ್ನು ನಾವು ಕೂಡ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿವೃದ್ಧಿಗೊಳಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ಇಲ್ಲಿನ ಸ್ಥಳೀಯ ಬಿಬಿಎಂಪಿ ಮಾಜಿ ಸದಸ್ಯರು KV Rajendra Kumar, SC ಮೋರ್ಚಾದ ಅಧ್ಯಕ್ಷರಾಗಿ ಕ್ರಿಯಾಶೀಲರ ಕೆಲಸ ಮಾಡಿದಂಥ ನಾರಾಯಣ ಸ್ವಾಮಣ್ಣರವರು, ಕ್ಷೇತ್ರದ ನಂದಿನಿ ಬಡಾವಣೆಯ ಮುಖಂಡರಾದಂತಹ ಸುರಭಿ ನಾಗರಾಜ್ರವರು.
ಆ ಊರುಗಳನ್ನ ಕಟ್ಟಿದ್ರು. ಚಿಕ್ಕಪೇಟೆನಲ್ಲಿ ಚಿಕ್ಕಪೇಟೆ, ಬಳೆಪೇಟೆ, ರಾಣಾಸಿಂಗ್ಪೇಟೆ, 64 ಸಮುದಾಯಗಳಿಗೆ ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿದ್ರು. ಅಲ್ಲಿ ವ್ಯಾಪಾರ ಸ್ಥಳಗಳನ್ನಾಗಿ ಮಾಡತಕ್ಕಂಥದ್ದಲ್ಲ. ನಾವು ಸಂವಿಧಾನದ ವಿಚಾರದಲ್ಲಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಗೌರವದಿಂದ ನೋಡ್ತೇವೆ, ಇಡೀ ದೇಶ ಇಡೀ ವಿಶ್ವ ನೋಡುತ್ತೆ. ಬಸವಣ್ಣವ್ರನ್ನ ಬಸವಣ್ಣ ಜಯಂತಿ ಬಂದಾಗ ಇಡೀ ವಿಶ್ವವೇ ಮಾಡುತ್ತೆ, ಬರೀ ಕರ್ನಾಟಕ ಅಲ್ಲ, ಇಡೀ ವಿಶ್ವವೇ ಇದನ್ನ ಮಾಡುತ್ತೆ. ಇವತ್ತು ಏರ್ಪೋರ್ಟ್, ಕೆಂಪೇಗೌಡ ಏನ್ ಏರ್ಪೋರ್ಟ್ ಇದೆ, ಪ್ರತಿನಿತ್ಯ ಬರ್ತಕ್ಕಂಥ ಯಾವುದೇ ಒಂದು ಫ್ಲೈಟ್ ಆದ್ರೂ ಕೆಂಪೇಗೌಡ ಪ್ರಭು ಕೆಂಪೇಗೌಡರು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದ್ದೇವೆ. ಅವತ್ತಿನ ದಿನದಲ್ಲೇ ಯಾವ ರೀತಿ ಬೆಂಗಳೂರನ್ನ ಬೆಳಿಬೇಕು ಅಂತಕ್ಕಂಥದ್ದನ್ನ ನಾಲ್ಕು ದಿಕ್ಕಗಳಲ್ಲಿ ನಾಲ್ಕು ಸ್ತಂಭಗಳನ್ನ ಸ್ಥಾಪಿಸಿ ಇಷ್ಟೊಳಗಡೆ ಬೆಂಗಳೂರು ಇದ್ರೆ ಬಹಳ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನ ಮಾಡಿದ್ರು. ಆದ್ರೆ ಇವತ್ತು ಬೆಳ್ಕೊಂಡು ಹೊಟ್ಟೋಗಿದೆ, ಕಿಲೋಮೀಟರ್ ಗಟ್ಟಲೆ ಇವತ್ತು ಬೆಳ್ಕೊಂಡು ಹೊಟ್ಟೋಗಿದೆ ಅಂತ ಸೈಟ್ ಇದ್ರೆ ಸಾಕು ಬದುಕೋದಕ್ಕೆ ಒಂದು ಕುಟುಂಬ, ಅವರೇ ಶ್ರೀಮಂತರು. ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಕ್ಕಂಥದ್ದು ಎಲ್ಲಾದ್ರೂ ಇದ್ರೆ ಅದು ಚಿಕ್ಕಪೇಟೆನಲ್ಲೇ ನಡೀತಕ್ಕಂಥದ್ದು. ಅದು ನಾಡಪ್ರಭು ಕೆಂಪೇಗೌಡರು ಅವತ್ತಿನ ಕಾಲದಲ್ಲಿ 64 ಗ್ರಾಮಗಳನ್ನ ಗುರುತಿಸಿ ಅವರವರ ಸಮುದಾಯಕ್ಕೆ ತಕ್ಕಂತೆ ಅಲ್ಲಿನ ವ್ಯಾಪಾರಗಳನ್ನ ಮಾಡಿ ಅವರ ಸಮುದಾಯದ ಪ್ರಕಾರ ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿ ಇವತ್ತು ಕೆಂಪಾಂಬುಧಿ ಕೆರೆ ಇರ್ಬೋದು. 500 ವರ್ಷಗಳ ಹಿಂದೆ ಬೆಂಗಳೂರು ಯಾವ ರೀತಿ ಬೆಳಿಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ವಿಜಯನಗರ ಅರಸು ಅಚ್ಯುತ ರಾಯರಿಂದ ಈ ಭಾಗವನ್ನ ಬಿಡಿಸ್ಕೊಂಡು ಬೆಂಗಳೂರಿನ ನಾಡಪ್ರಭುವಾಗಿ ಈ ಹಳೆ ಬೆಂಗಳೂರು ಏನಿದೆ, ಹಲಸೂರು ಇರ್ಬೋದು, ಯಲಹಂಕ ಇರ್ಬೋದು, ಈ ಚಾಮರಾಜಪೇಟೆ, ಈ ಎಲ್ಲ ಹಳೆ ಭಾಗವನ್ನ ಬಿಡಿಸ್ಕೊಂಡು ಅವತ್ತು ಏನು ಅಭಿವೃದ್ಧಿ ಮಾಡಿದ್ರು, ಕೆರೆ ಕಟ್ಟೆ ಕಟ್ಟಿದ್ರು, ಕೋಟೆ ಕಟ್ಟಿದ್ರು, ಪಾರ್ಕ್ಗಳನ್ನ ಮಾಡಿದ್ರು.
ಬಹುಶಃ ಇವತ್ತು ಅವರು ಎಲ್ಲ ಸಮುದಾಯದ ನಾಯಕರಾಗಿದ್ರು. ಬರೀ ಹೋಗ್ತಕ್ಕಂಥದ್ದಲ್ಲ, ನಾವು ಸಂವಿಧಾನದ ವಿಚಾರದಲ್ಲಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಗೌರವದಿಂದ ನೋಡ್ತೇವೆ, ಇಡೀ ದೇಶ ಇಡೀ ವಿಶ್ವ ನೋಡುತ್ತೆ. ಬಸವಣ್ಣವ್ರನ್ನ ಬಸವಣ್ಣ ಜಯಂತಿ ಬಂದಾಗ ಇಡೀ ವಿಶ್ವವೇ ಮಾಡುತ್ತೆ, ಬರೀ ಕರ್ನಾಟಕ ಅಲ್ಲ, ಇಡೀ ವಿಶ್ವವೇ ಇದನ್ನ ಮಾಡುತ್ತೆ. ಇವತ್ತು ಏರ್ಪೋರ್ಟ್, ಕೆಂಪೇಗೌಡ ಏನ್ ಏರ್ಪೋರ್ಟ್ ಇದೆ, ಪ್ರತಿನಿತ್ಯ ಬರ್ತಕ್ಕಂಥ ಯಾವುದೇ ಒಂದು ಫ್ಲೈಟ್ ಆದ್ರೂ ಕೆಂಪೇಗೌಡ.